Hi guys, welcome back to my YouTube channel Ranju Arun vlogs. ಇವತ್ತು ದೇವಸ್ಥಾನಕ್ಕೆ ಹೋಗಿದ್ರಿ. Because ಅಲ್ಲಿ ನಾವು ಅಭಿಷೇಕ ಮಾಡಿಸಿ ಮತ್ತು ಮಡ್ಲಕ್ಕಿ ಕಟ್ತೀವಿ ಅಂತ ಮಕ್ಕೊಂಡಿದ್ವಿ. ಆದ್ದರಿಂದ ಹರಕೆ ತೀರ್ಸೋಣ ಅಂತ ಹೋಗಿದ್ವಿ. ಎಲ್ಲ ನಮ್ಮ ಮನಸ್ಫೂರ್ತಿಯಾಗಿ ನನಗೆ ಏನೇನು ಅನ್ನಿಸ್ತೋ ಎಲ್ಲ ತೊಗೊಂಡೋಗಿ ಮಡ್ಲಕ್ಕಿ ಕಟ್ಟಿದೆ, ಕೊಟ್ಟೆ. ಮತ್ತು ಆ್ಯಂಡ್ ಹಾಗೇ ನಿಂಬೆಹಣ್ಣು ದೀಪನೂ ಹಚ್ಚಿ ಆ ಯಮ್ಮನಿಗೆ ಬೆಳಗಿದೆ. ನೋಡಿ, ಇದೇ ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ಮನಸ್ಫೂರ್ತಿಯಾಗಿ ಹೂವು ಹಾಕಿ ನಿಂಬೆಹಣ್ಣು ದೀಪ ಹಚ್ಚಿ ಮಡ್ಲಕ್ಕಿ ಕಟ್ಟಿ ದೇವ್ರಿಗೆ ಕೊಟ್ಟೆ. ತುಂಬಾ ಖುಷಿ ಆಯಿತು ನನಗಂತೂ. ಏನೋ ಗೊತ್ತಿಲ್ಲ, ನನಗೆ ದೇವಸ್ಥಾನಕ್ಕೆ ಹೋದ್ರೇ ಒಂಥರ ಖುಷಿ. ಹಾಗೇ ಅಲ್ಲೇ ಕೋಳಿ ಕೊಯ್ದಿದ್ವಿ, ಅದನ್ನ ತೊಗೊಂಬಂದು ನಮ್ಮ ಅಕ್ಕ ಮನೇಲಿ, ನಮ್ಮ ಮನೇಲಿ ಮಾಡಲ್ಲಲ್ವ, ನಮ್ಮ ಅಕ್ಕ ಮನೇಲಿ ಮಾಡಿ ಚಿಕನ್ ಬಸ್ಸಾರು ಮಾಡಿದರು. ನೋಡಿ, ಫಸ್ಟು ಯಾವ ರೀತಿ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟೆಲ್ಲ ತೊಳೆದಿಟ್ಕೊಂಡಿದ್ದಾರೆ. ಆ್ಯಂಡ್ ಅದಕ್ಕೆ ಬೇಕಾಗಿರೋವಂತಹ ಇಂಗ್ರೀಡಿಯೆಂಟ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಏನೇನು ಬೇಕು, ಏನೇನು ತೊಗೋಬೇಕು ಅಂತೆಲ್ಲ ನಮಗೆ ಫುಲ್ಲು ಡೀಟೇಲಾಗಿ ತೋರಿಸ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಫಸ್ಟು ಸೋಂಪು, ಚಕ್ಕೆ, ಲವಂಗ ಮತ್ತು ಒಂದು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಮೆಣಸು, ಒಂದು ಸ್ಪೂನ್ ಗಸಗಸೆ ಇಷ್ಟನ್ನು ತೊಗೊಂಡಿದ್ದೀನಿ. ನೋಡಿ, ನೀಟಾಗಿ ನೋಡ್ಕೊಳ್ಳಿ. ಹಾಗೆ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಇವಾಗ ತೋರಿಸಿದ್ನಲ್ಲ ಅಷ್ಟನ್ನು ಬಾಣಲಿನಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹಾಗೇನೆ ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇವೆರಡನ್ನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಯಾವ ರೀತಿ ಫ್ರೈ ಮಾಡ್ಕೋಬೇಕಂದ್ರೆ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಬಿಡಬೇಕು. ನೋಡಿ, ನೆಕ್ಸ್ಟ್ ಬಾಣಲಿನಲ್ಲಿ ಇದು ಟೊಮೆಟೊ ಹಾಕ್ಕೊಬೇಕು. ಟೊಮೆಟೊ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಯಾವ ಥರ ಅಂದರೆ ಫುಲ್ಲು ಮೆಲ್ಟ್ ಆಗಬೇಕು, ಅದು ಟೊಮೆಟೊ ಎಲ್ಲ ಫುಲ್ಲು ಮೆಲ್ಟ್ ಆಗಬೇಕು, ಆ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಕಡೆ ಕುಕ್ಕರಲ್ಲಿ ಒಗ್ಗರಣೆಯನ್ನು ಹಾಕ್ತಾಯಿದೆ. ಒಗ್ಗರಣೆ ಎಲ್ಲ ಆದಮೇಲೆ ಚಿಕನ್ ನಾವು ತೊಳೆದಿಟ್ಕೊಂಡಿದ್ದೀವಲ್ಲ, ಆ ಚಿಕನೆಲ್ಲ ಕುಕ್ಕರಲ್ಲಿ ಹಾಕ್ಬಿಡ್ಬೇಕು. ನೀಟಾಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಈ ಕಡೆ ಚಿಕನ್ ಎಲ್ಲನೂ ನಾವು ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಎಷ್ಟು ಚಿಕನ್ ಇರುತ್ತೋ ಅಷ್ಟು ಚಿಕನನ್ನು ಒಗ್ಗರಣೆ ಮಾಡ್ಕೊಂಡ್ರು ಕುಕ್ಕರಲ್ಲಿ ಹಾಕ್ಬಿಡಬೇಕು. ನೋಡಿ, ಈಗ ಇವಾಗ ಇದಕ್ಕೆ ಮೆಣಸಿನ್ಕಾಯಿ ಅಂದರೆ ಇದಕ್ಕೆ ಟೇಸ್ಟೇ ಖಾರದ ಪುಡಿ ಹಾಕ್ಬಾರ್ದು, ಮೆಣಸಿನ್ಕಾಯಿ ಹಾಕಬೇಕು, ತುಂಬಾ ಚೆನ್ನಾಗಿರುತ್ತೆ. ಕಿಚನಲ್ಲಿ ನಾನು ನಮ್ಮ ಅಕ್ಕ ಅಡುಗೆ ಮಾಡ್ತಾಯಿದ್ರೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನೋಡಿ, ಬಾಣಲಿನಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹಾಗೆಯೇ ಇದಕ್ಕೆ ಪುದೀನ ಒಂದು ಇಡೀ ಆಗೋಷ್ಟು ಪುದೀನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಚಿಕನ್ ಬಸ್ಸಾರು ಯಾರು ತಿಂದಿಲ್ವೋ ಅಥವಾ ತಿಂದಿದ್ದೀರೋ ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ. ಅದಕ್ಕೆ ಶುಂಠಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಈ ಕಡೆ ಚಿಕನ್ನು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಬಿಟ್ಬಿಡಿ ಅದರಲ್ಲಿ. ಇವಾಗ ಇದಕ್ಕೆ ಸ್ವಲ್ಪ ಒಂದು 2 ಸ್ಪೂನ್ ಆಗೋಷ್ಟು ಕಡಲೆಪಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮತ್ತು ಮಸಾಲೆ ಪುಡಿನೂ ಅದರಲ್ಲೇ ಹಾಕ್ಕೋಬೇಕು. ಖಾರದ ಪುಡಿ ಹಾಕ್ಬಾರ್ದು, ಯಾಕಂದರೆ ನಾವು ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ ಅದೇ ಟೇಸ್ಟ್ ಕೊಡೋದು. ಅದನ್ನು ಆರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಫುಲ್ಲು ಯಾವ ರೀತಿ ಅಂದರೆ ನೋಡಿ ನೋಡಿಸ್ತೀನಿ ನೋಡಿ. ನೋಡಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನಾವು ಮಾಡಿದ್ದೀವಲ್ಲ ಆವಾಗಲೇ ಒಗ್ಗರಣೆ ಹಾಕಿದ್ವಲ್ಲ ಚಿಕನ್ನು, ಆ ಚಿಕನ್ಗೆ ಇದನ್ನು ಹಾಕ್ಕೋಬೇಕು. ಹಾಕ್ಕೊಳ್ಳೋಕ್ಕೂ ಮುಂಚೆ 1.5 ಸೌಟ್ ಅಥವಾ 2 ಸೌಟ್ ಆಗೋಷ್ಟು ಬೇರೆ ಎತ್ತಿಟ್ಕೋಬೇಕು. ಹಸಿದು ಮಸಾಲೆ ಇರುತ್ತಲ್ಲ ಅದನ್ನು ಎತ್ತಿಟ್ಕೋಬೇಕು. ಇನ್ನು ಮಿಕ್ಕಿದ್ದೆಲ್ಲನೂ ಕುಕ್ಕರಲ್ಲಿ ಹಾಕ್ಕೊಂಡು ಕೂಗಿಸ್ಕೋಬೇಕು. ಯಾಕಂದರೆ ಇದನ್ನ ಏನಕ್ಕಪ್ಪ ಎತ್ತಿಟ್ಕೊಂಡಿದ್ದೀನಿ ಅಂದರೆ ಲಾಸ್ಟಲ್ಲಿ ಹಾಕಬೇಕು ನಾವು. ಸಾಂಬಾರು ಬಸ್ಸಾರು ಅಂದರೆ ಬಸ್ಸಾರು ಮಾಡ್ತಿದ್ದ ಚಿಕನ್ ಬಗ್ಸ್ಕೊಂಡು ಬಸ್ಸಾರು ಮಾಡ್ತೀವಲ್ಲ, ಆವಾಗ ಇದನ್ನ ಹಸಿ ಮಸಾಲೆನ ಅದ್ರಲ್ಲಿ ಹಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೇನೋ ಹಾಕಿ ಮಾಡ್ತಾರೆ ಕೆಲವರು. ಅಂದರೆ ಇದು ಸ್ವಲ್ಪ ಚಿಕನ್ ಎಲ್ಲ ಬೆಂದು ಸ್ವಲ್ಪ ನೀರೆಲ್ಲ ಸಾಂಬಾರೆಲ್ಲ ಸಪ್ಪೆ ಆಗಿರುತ್ತಲ್ಲ, ಆದ್ದರಿಂದ ಸ್ವಲ್ಪ ಎತ್ತಿಟ್ಕೊಳ್ಳೋದಷ್ಟೇ. ನೋಡಿ ಇವಾಗ ಇದಕ್ಕೆ ಸ್ವಲ್ಪ ಹೆಸ್ರು ಕಾಳು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹೆಸ್ರು ಕಾಳು ಹಾಕ್ಕೊಂಡು ಅಂದರೆ ನೀರು ಜಾಸ್ತಿ ಹಾಕ್ಕೊಬೇಕು ಇದಕ್ಕೆ, ಯಾಕಂದರೆ ಚಿಕನ್ ಬಸ್ಸಾರಲ್ವ, ಅದು ತೆಳ್ಳಗಿದ್ರೇ ಚೆನ್ನಾಗಿರೋದು ಬಸ್ಸಾರು. ನಾವು ಸಾಂಬಾರು ಚಿಕನ್ ಸಾಂಬಾರು ಮಾಡೋದೇ ಬೇರೆ, ಚಿಕನ್ ಬಸ್ಸಾರು ಮಾಡೋದೇ ಬೇರೆ. ಚಿಕನ್ ಸಾಂಬಾರು ಅಂದರೆ ಅದಕ್ಕೆ ಸ್ವಲ್ಪ ಗ್ರೇವಿ ಥರ ಇದ್ರೂ ನಡೆಯುತ್ತೆ, ಬಟ್ ಬಸ್ಸಾರಿಗೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೇಕು. ಆವಾಗಲೇ ತೆಳ್ಳಗಿದ್ರೇ ಚೆನ್ನಾಗಿರೋದು. ಹಾಗೆಯೇ ಒಂದು ಬಾಣಲಿನಲ್ಲಿ ಒಂದು ಸ್ವಲ್ಪ ಅಕ್ಕಿ, ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಅದು ಫುಲ್ಲು ಕೆಂಪಗಾಗಬೇಕು ಅಕ್ಕಿ. ನೋಡಿ ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಆಗಬೇಕು ಅಂತ. ಫುಲ್ಲು ಡೀಪ್ ಫ್ರೈ ಮಾಡಬೇಕು. ಅದು ನೋಡಿ ಒಂಥರ ಬ್ರೌನಿಷ್ ಥರ ಬರಬೇಕು, ಆ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಈ ಕಡೆ ಮುದ್ದೆಗೆ ಇಟ್ಟಿದ್ದಾರೆ ನೋಡಿ, ಈ ಥರ ಬಂದ್ರೇ ಚೆನ್ನಾಗಿರೋದು. ಇದು ಏನಕ್ಕಪ್ಪ ಅಂದರೆ ನಾನು ನಿಮ್ಗೆ ಹೇಳ್ತೀನಿ ಏನಕ್ಕೆ ಅಂತ. ನೋಡಿ ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಇವಾಗ ಸಾಂಬಾರು ರೆಡಿಯಾಗಿದೆ. ಅಂದರೆ ಅದು 4 to 5 whistle ಬರಬೇಕು. ನೋಡಿ ಈ ರೀತಿಯಾಗಿದೆ. ಇದನ್ನು ಇವಾಗ ಏನು ಮಾಡಬೇಕು ಅಂದರೆ ಬಗ್ಸ್ಕೋಬೇಕು. ನಾವು ಸೊಪ್ಪು ಬಸ್ಸಾರು ಮಾಡಿದ ಸೊಪ್ಪು ಬಗ್ಸ್ತೀವಲ್ಲ, ಆ ಜಾಲರಿನಲ್ಲಿ ಈ ಚಿಕನ್ನೆಲ್ಲ ಬಗ್ಸ್ಕೋಬೇಕು. ನೋಡಿಸ್ತೀನಿ ನೋಡಿ ನಿಮ್ಗೆ ಯಾವ ಥರ ಬಗ್ಸ್ಕೋಬೇಕಂತ. ಚಿಕನ್ನೇ ಸಪ್ರೇಟ್ ಆಗಬೇಕು ಆ್ಯಂಡ್ ಅದು ತೆಳಿ ಸಾರು ಇದೆಯಲ್ಲ ಅದೇ ಸಪ್ರೇಟ್ ಆಗಬೇಕು. ನೋಡಿ ಒಂದು ಕಡೆ ಅಕ್ಕಿ ಇಟ್ಟಿದ್ದಾರೆ ನೋಡಿ. ಇವಾಗ ನಾವು ಆವಾಗಲೇ ಎತ್ತಿಟ್ಕೊಂಡಿದ್ದೀವಲ್ಲ ಅದರೊಳಗಡೆನೇ ಇದು ತೆಳ್ಳಗಿರೋ ಸಾಂಬಾರೆಲ್ಲ ಬಗ್ಗಿಸ್ಬೇಕು. ಒಂಚೂರು ಪೀಸ್ ಏನು ಬೀಳಬಾರ್ದು ಅದರಲ್ಲಿ, ಬರೀ ತೆಳಿ ಸಾರು ಏನಿರುತ್ತೋ ಅದನ್ನು ಮಾತ್ರ ಫುಲ್ಲು ನೀಟಾಗಿ ಬಗ್ಗಿಸ್ಕೋಬೇಕು. ನೋಡಿ ಈ ಥರ ಚಿಕನ್ ಎಲ್ಲನೂ ಬಗ್ಗಿಸ್ಕೋಬೇಕು.
ಆವಾಗ ಏನಾಗುತ್ತೆ ಅಂದರೆ ಚಿಕನ್ನೇ ಸಪ್ರೇಟ್ ಆಗುತ್ತೆ ಆ್ಯಂಡು ಸಾಂಬಾರೇ ಸಪ್ರೇಟ್ ಆಗುತ್ತೆ. ಚಿಕನ್ನು ಸಾಂಬಾರು ಎರಡು ಮಿಕ್ಸ್ ಆದರೆ ಚೆನ್ನಾಗಿರಲ್ಲ. ನೋಡಿ, ಫುಲ್ಲು ಒಂಚೂರು ಸಾಂಬಾರು ಇಲ್ಲದೇನೆ ನೀಟಾಗೆ ಸೋಸ್ಕೋಬೇಕು ಈ ಥರ. ಆಮೇಲೆ ಸಪ್ರೇಟ್ ಮಾಡ್ಕೋಬೇಕು. ಚಿಕನ್ನೇ ಬೇರೆ, ತಿಳಿ ಸಾಂಬಾರೇ ಬೇರೆ, ಈ ಥರ ಸಪ್ರೇಟ್ ಮಾಡ್ಕೋಬೇಕು. ಹಾಗೆಯೇ ನಾನು ಆವಾಗಲೇ ತೋರಿಸಿದ್ನಲ್ಲ, ಅಕ್ಕಿ ಮತ್ತು ಉಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟೂ ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಆರಿದ್ಮೇಲೆ ಅಂದರೆ ಬಿಸಿ ಬಿಸಿ ಆಗಬಾರ್ದು, ಗ್ರೈಂಡರು ಹೋಗುತ್ತೆ, ಮಿಕ್ಸಿ ಜಾರು ಹೋಗುತ್ತೆ ಆ್ಯಂಡ್ ಬಿಸಿ ಅಷ್ಟು ಇದಾಗಲ್ಲ. ಫುಲ್ಲು ಆರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಆಗಿದೆ ಪೌಡರು. ಇದನ್ನು ಏನು ಮಾಡಬೇಕಪ್ಪ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಸಾಂಬಾರೆಲ್ಲ ಬೇರೆ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆ ಚಿಕನ್ ಬಸ್ಸಾರು. ಚಿಕನ್ ಸಪ್ರೇಟ್ ಮಾಡಿ ಅದ್ರ ಸಾಂಬಾರೇ ಸಪ್ರೇಟ್ ಮಾಡೋದು. ನೋಡಿ, ಈ ರೀತಿ ಇದೆ. ತುಂಬಾ ಚೆನ್ನಾಗಿರುತ್ತೆ ಗೈಸ್, ಒಂದ್ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ನಿಮ್ಗೆ ತೋರಿಸ್ತೀನಿ. ಈ ಕಡೆ ಮುದ್ದೆಗೆ ಹಸಿಟ್ಟು ಹಾಕಿ ನಮ್ಮಕ್ಕ ಮುದ್ದೆ ಮಾಡ್ತಾವ್ರೆ. ಅವ್ರ ಮನೇಲಿ ಎಲ್ಲನೂ ಕಂಚಿಂದ್ರಲ್ಲೇ ಮಾಡೋದು, ಮೀನ್ಸ್ ತಾಮ್ರದ ಪಾತ್ರೆ ಬರುತ್ತಲ್ಲ ಅದರಲ್ಲೇ ಮಾಡೋದು. ನೀವು ಒಂದ್ಸಲ ತಾಮ್ರದ ಪಾತ್ರೆಯಲ್ಲಿ ಮಾಡಿ ಅದೇ ಟೇಸ್ಟ್ ಬೇರೆ ಇರುತ್ತೆ, ಸ್ಟೀಲಲ್ಲಿ ಮಾಡಿ ಅದೇ ಟೇಸ್ಟ್ ಬೇರೆ ಇರುತ್ತೆ. ನೋಡಿ, ಇವಾಗ ನಾವು ಆವಾಗಲೇ ಅಕ್ಕಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಚಿಕನ್ ಮೇಲೆಲ್ಲ ಉದುರಿಸ್ಬೇಕು. ಆಮೇಲೆ ನೆಕ್ಸ್ಟು ಒಗ್ಗರಣೆಗೆ ಹಾಕ್ಕೋಬೇಕು. ಒಂದು ಬಾಣಲಿನಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇಷ್ಟು ಸಾಸಿವೆ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡಿಕೊಂಡು ಚಿಕನ್ ಅದ್ರಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ನೋಡಿ, ಇಲ್ಲಿ ಸಾಂಬಾರು ಇದೆಯಲ್ಲ, ಸಾಂಬಾರು ಕಾಯ್ತಾ ಇದೆ. ಇದಕ್ಕೂ ಸ್ವಲ್ಪ ಅಕ್ಕಿ ಪುಡಿ ಹಾಕ್ಕೋಬೇಕು. ಅಂದರೆ ಅದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಇದು ಹಾಕೋದ್ರಿಂದ ಸಾರು ಸ್ವಲ್ಪ ಮಂದ ಬರುತ್ತೆ ಅಂತಾರೆ. ನಿಮ್ಗೆ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿದೆ. ನಾನು ಆವಾಗಲೇ ತೋರಿಸಿದ್ನಲ್ಲ, ಬಾಣಲಿನಲ್ಲಿ ಒಗ್ಗರಣೆ ಹಾಕ್ತಾಯಿದ್ನಲ್ಲ, ಅದರೊಳಗಡೆ ನೋಡಿ ಚಿಕನ್ ಎಲ್ಲ ಹಾಕ್ಕೊಂಡು ಅದಕ್ಕೆ ಪೌಡ್ರೆಲ್ಲ, ಅಕ್ಕಿ ಪೌಡ್ರ್ ಇರುತ್ತಲ್ಲ ಅದನ್ನೆಲ್ಲ ಉದುರಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೋಬೇಕು. ಕೊತ್ತಂಬರಿ ಉದುರಿಸ್ಕೊಂಡು ಅಷ್ಟೇ ಒಗ್ಗರಣೆ ಮಾಡ್ಕೊಂಡ್ರೆ ಅಷ್ಟೇ ಮುಗೀತು. ನೋಡಿ, ಇದಕ್ಕೆ ಉಪ್ಪು ಜಾಸ್ತಿನೇ ಹಾಕು, ಅಂದರೆ ಜಾಸ್ತಿ ಅಂದರೆ ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಚಿಕನ್ ಬಸ್ಸಾರು ನಾವು ಎಷ್ಟು ಉಪ್ಪು ಹಾಕಿದ್ರೂ ಅದು ಸ್ವಲ್ಪ ಸಪ್ಪೆ ಸಪ್ಪೆನೇ ಇರುತ್ತೆ. ಅದರಿಂದ ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ನೆಕ್ಸ್ಟ್ ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಎಲ್ಲ ಸಿಟ್ಲದ ಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಕೋಬೇಕು ಗೈಸ್. ಇಷ್ಟನ್ನು ಹಾಕ್ಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೋಬೇಕು. ಒಂದ್ಸಲ ಮಾಡಿ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನಗಿಷ್ಟ ಚಿಕನ್ ಬಸ್ಸಾರು ಅಂದರೆ ನನಗೆ ತುಂಬಾ ಇಷ್ಟ. ಇನ್ನು ನಾಟಿ ಕೋಳಿನಲ್ಲಿ ಮಾಡ್ತಾರೆ, ನಾಟಿ ಕೋಳಿ ಅಥವಾ ಹುಂಜನಲ್ಲಿ ಮಾಡ್ತಾರೆ, ಅದಂತೂ ತುಂಬಾ ಇಷ್ಟ. ಈ ಮೊಟ್ಟೆ ಕೋಳಿಗಿಂತನೂ ಹುಂಜನಲ್ಲಿ ಚಿಕನ್ ಬಸ್ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಗೈಸ್. ನೋಡಿ, ಇದು ಒಗ್ಗರಣೆ ಸಾಂಬಾರಿಗೆ ಹಾಕಬೇಕು. ಇಷ್ಟೇ ಚಿಕನ್ ಬಸ್ಸಾರು ರೆಡಿ. ನೋಡಿ, ಈ ರೀತಿಯಾಗಿ ಒಗ್ಗರಣೆಗೆ ಹಾಕ್ಕೋಬೇಕು. ಎಷ್ಟು ಈಸಿ ಅಲ್ವಾ ಮಾಡೋದಕ್ಕೊಂದು ಸ್ವಲ್ಪ ಸ್ವಲ್ಪ ಕೆಲಸ ಹಿಡಿಯುತ್ತೆ. ಅಂದರೆ ಚಿಕನ್ ಬಗ್ಸೋದು, ಅದೇ ಸಪ್ರೇಟ್ ಮಾಡಬೇಕು, ಇದೇ ಸಪ್ರೇಟ್ ಮಾಡಬೇಕು ಅಂತ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಿಟ್ಟರೆ ತಿನ್ನೋದಕ್ಕೆ ಮಾತ್ರ ಸೂಪರಾಗಿ ಸಖತ್ತಾಗಿರುತ್ತೆ ಗೈಸ್. ನೋಡಿ, ಬನ್ನಿ ಇವಾಗ ಊಟ ಇಕ್ಕೊಡೋಣ. ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ, ಅವ್ರ ಮನೇಲೆಲ್ಲ ಕಂಚಿಂದ್ರಲ್ಲೇ ಮೀನ್ಸ್ ತಾಮ್ರದಲ್ಲೇ ಆಲ್ಮೋಸ್ಟು ಅವ್ರು ಯೂಸ್ ಮಾಡೋವಂಥದ್ದು, ಊಟ ಮಾಡೋದು, ಅಡುಗೆ ಮಾಡೋದೆಲ್ಲನೂ. ನೋಡಿ, ಮುದ್ದೆ, ಸೊಪ್ಪು, ಸೊಪ್ಪು ಮೀನ್ಸ್ ಚಿಕನ್ನು ಮತ್ತು ಬಸ್ಸಾರು ತಿನ್ನಬೇಕು, ಸಖತ್ತಾಗಿರುತ್ತೆ. ನಾನಂತೂ ಇದು ನಾನು ಹಾಕ್ಕೊಂಡೆ. ನೋಡಿ, ಮುದ್ದೆ, ಚಿಕನ್ ಸಾಂಬಾರು, ಸಾರಿ ಚಿಕನ್ನು, ಬಸ್ಸಾರು, ಒಂದು ದೋಸೆ ಇಷ್ಟೂ ಹಾಕ್ಕೊಂಡು ತಿಂದೆ. ಸಖತ್ತಾಗಿತ್ತು ಗೈಸ್ ನಿಜ. ನಮ್ಮ ಡಾಗ್ ಅಂತೂ ಅಲ್ಲೇ ಬಾಗಿಲಲ್ಲೇ ಕೂತ್ಬಿಟ್ಟಿತ್ತು, ನನಗೆ ಯಾವಾಗ ಹಾಕ್ತಾರೋ ಅಂತ. ಹಾಗೆಯೇ ನೋಡಿ, ಪ್ಲ್ಯಾಂಟ್ಸ್ ಎಲ್ಲ ಹಾಕ್ಕೊಂಡಿದ್ರು. ನನಗೆ ತುಂಬಾ ಇಷ್ಟ ಗೈಸ್. ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ನನಗೆ ಪ್ಲ್ಯಾಂಟ್ಸ್ ಅಂದರೆ ಇಷ್ಟ, ನನಗೆ ಪ್ಲ್ಯಾಂಟ್ಸ್ ಅಂದರೆ ಇಷ್ಟ, ಮನೆ ಹತ್ರ ಪ್ಲ್ಯಾಂಟ್ಸ್ ಎಲ್ಲ ಈ ಥರ ಇಟ್ಕೊಳ್ಬೇಕು ಅನ್ನೋದಂದರೆ ನನಗೆ ತುಂಬಾ ಇಷ್ಟ ಅಂತ. ನೋಡಿ, ಇವ್ರ ಮನೆ ಹತ್ರನೂ ನಮ್ಮ ಅಕ್ಕ ಮನೆ ಹತ್ರನೂ ಅವರು ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಏನೋ ಗೊತ್ತಿಲ್ಲ, ನನಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬಾ ಇಷ್ಟ. ನೋಡಿ, ಈ ಥರ ಮನೇಲಿ indoor plants, outdoor plants ಎರಡೂ ಇಷ್ಟ ನನಗೆ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಬೆಳೆಸ್ಕೊಂಡಿದ್ದಾರೆ. ನೋಡಿ, ಎಲ್ಲ ಶೋ ಗಿಡ. ನೋಡಿ, ಡ್ರ್ಯಾಗನ್ ಫ್ರೂಟ್ ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ ನೋಡಿ. ನೋಡಿ ಯಾವ ಥರ ಹಬ್ಸಿದ್ದಾರೆ ಡ್ರ್ಯಾಗನ್ ಫ್ರೂಟು. ಅದು ಒಂದು ಸ್ವಲ್ಪ ಒಂದಷ್ಟು ಉದ್ದ ಕಿತ್ಕೊಂಡೋಗಿ ಅಂಟಿಸಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಎಷ್ಟು ಉದ್ದ ಬೆಳ್ಕೊಂಡು ಹೋಗುತ್ತೆ. ನಾವು ಯಾವ ಥರ ಶೇಪ್ ಬೇಕಾದರೂ ತೆಗಿಬೋದು ಅದರಲ್ಲಿ. ನಮ್ಗೆ ಯಾವ ಥರ ಬೇಕೋ ಆ ಥರ ತಿರುಗಿಸ್ಕೊಂಡು ಅಂಟಿಸ್ಕೊಂಡು ಹೋಗ್ಬೋದು. ಹಾಗೆಯೇ ಮಕ್ಕಳೆಲ್ಲನೂ ಆಟ ಆಡ್ತಾಯಿದ್ರು. ಸ್ವಲ್ಪ ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡು ತುಂಬಾ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು ಮೂರು ಜನನೂ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಹಾಗೆಯೇ ಅವ್ರ ಮನೆ ಹತ್ರನೇ ಒಂದು ಮಾವಿನ ಮರ ಇತ್ತು. ಎಷ್ಟು ಮಾವಿನಕಾಯಿ ಬಿಟ್ಟಿತ್ತು ಅಂದರೆ ಲೆಕ್ಕ ಹಾಕೋದಕ್ಕೆ ಆಗಲ್ಲ, ಅಷ್ಟೊಂದು ಮಾವಿನಕಾಯಿ ಬಿಟ್ಟಿತ್ತು ಗೈಸ್. ನಾನು ಸೀರಿಯಸ್ಲಿ ಎಲ್ಲೂ ನೋಡಿಲ್ಲ ಇಷ್ಟು ಗಿಡದ್ದು ಒಂದೊಂದು ಎಲೆಕ್ಕೂ ಒಂದೊಂದು ಮಾವಿನಕಾಯಿ, ಅಷ್ಟು ಮಾವಿನ ಹಣ್ಣಿತ್ತು ನೋಡಿ. ಮಾವಿನ ಹಣ್ಣಲ್ಲ, ಮಾವಿನಕಾಯಿ. ಅದೆಲ್ಲ ಹಣ್ಣಾದರೆ ಅಂತೂ ಎಷ್ಟು ಕಾಯಿ ಆಗುತ್ತಪ್ಪ, ಎಷ್ಟು ಹಣ್ಣಾಗುತ್ತಲ್ವಾ. ನೋಡಿ, ಒಂದೊಂದು ಎಲೆಗೆ ಒಂದೊಂದು ಕಾಯಿ ಇದೆ. ಇದ್ರಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಬಟ್ ರಿಯಲಾಗಿ ಹೋಗಿ ನೋಡಿದ್ರೆ ಅಂತೂ ಸಖತ್ತಾಗಿತ್ತು. ತುಂಬಾ ಗಿಡದ ತುಂಬಾ ಇತ್ತು ಅದು. ಪ್ರತಿ ವರ್ಷವೂ ಅಷ್ಟೇ, ನಾನು ಪ್ರತಿ ವರ್ಷ ಅವ್ರವ್ರಿಗೆ ಹೋದಾಗೂ ಅಷ್ಟೇ, ನೋಡಿದಾಗೆಲ್ಲನೂ ಅಷ್ಟೇ ಕಾಯಿ ಬಿಡುತ್ತೆ ಅದು. ಅಂದರೆ ಅದಿರೋದು ಒಂದೇ ಮರನೇ. ಹಾಗೆ ಈವ್ನಿಂಗ್ ಆಯಿತು, ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಕ್ರಿಕೆಟ್ ಆಡ್ತಾಯಿದ್ರು, ಆ ಕಡೆ ವಾಲಿಬಾಲ್ ಆಡ್ತಾಯಿದ್ರು, ಈ ಕಡೆ ಶಟಲ್ ಬ್ಯಾಟ್ ಆಡ್ತಾಯಿದ್ರು. ತುಂಬಾ ಚೆನ್ನಾಗಿರುತ್ತೆ. ಸ್ಕೂಲ್ ಇವಾಗೆಲ್ಲ ಹಾಲಿಡೇಸ್ ಎಲ್ಲ, ಎಲ್ಲ ಹಾಲಿಡೇಸ್ಗೆಲ್ಲ ಬಂದಿರ್ತಾರೆ. ಮಕ್ಕಳೆಲ್ಲ ಒಂದು ಹತ್ರ ಸೇರಿದ್ರೆ ಅಂತೂ ಹಬ್ಬ ಸಖತ್ತಾಗಿರುತ್ತೆ ಅಲ್ವಾ. ಹಾಗೆಯೇ ನೈಟ್ ಆಯಿತು. ನೈಟು ಅಷ್ಟೇ ಮಕ್ಕಳು ತುಂಬ ಆಡೋದು ಆಡೋದು ಆಟ ಆಡೋದು ಆಟ ಆಡೋದು ಇದ್ದೇ ಕೆಲಸ ಆಗೋಯ್ತು ಅವ್ರದ್ದು. ನೋಡಿ, ಕ್ರಿಕೆಟ್ ಆಡೋದು, ನನ್ನ ಮಗಳು ಬಾಲ್ ಹಾಕೋದು, ಅವನು ಬ್ಯಾಟಿಂಗ್ ಮಾಡೋದು, ಇವಳು ಬೌಲಿಂಗು ಅವನು ಬ್ಯಾಟಿಂಗು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತೂ. ಈ ಕಡೆ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕ ಮಗಳಿಬ್ರು ಶಟಲ್ ಬ್ಯಾಟ್ ಆಡ್ತಾಯಿದ್ರು.
ನಾನು ಹಾಗೆ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ತುಂಬಾ ಚೆನ್ನಾಗಿರುತ್ತೆ ಗೈಸ್ ಈ ಥರ ನೈಟಲ್ಲಿ ಮನೆ ಊಟ ಮಾಡಿ ಸ್ವಲ್ಪ ಹೊರಗಡೆ ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನೋಡಿ, ನನ್ನ ಮಗಳನ್ನಂತೂ ನೋಡೋದಕ್ಕೆ ಎರಡು ಕಣ್ಣೇ ಸಾಲ್ತಾ ಇರಲಿಲ್ಲ, ಅಷ್ಟು ಪಿಳಿ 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 ಅಂತ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಟೈಮು 10:30 ಆಗಿತ್ತು, ಮೇ ಬಿ 10:30 ಆಗಿತ್ತು ಅನಿಸುತ್ತೆ. ಫುಲ್ಲು ಕತ್ಲಾಗಿತ್ತು. ಆದ್ರೂ ಇವ್ರದ್ದು ಆಟ ಇನ್ನೂ ಮುಗ್ದೇ ಇರಲಿಲ್ಲ. ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಅವತ್ತು ನೈಟ್ ಅಲ್ಲೇ ಸ್ಟೇ ಆದ್ವಿ. ಅವ್ರಿಗಂತೂ ತುಂಬಾ ಖುಷಿ. ನಾವು ಅವ್ರೂರ್ಗೆ ಹೋದರೆ ಮತ್ತು ನಮಗೂ ಅಷ್ಟೇ, ಅವರೆಲ್ಲ ಬಂದರೆ ಮನೆ ತುಂಬ ಓಡಾಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ. ಮತ್ತು ಅವರೆಲ್ಲ ಊರಿಗೆ ಹೋದರೆ ನನಗೂ ಒಂದು ಸ್ವಲ್ಪ ಬೇಜಾರು ಅನಿಸ್ಬಿಡುತ್ತೆ, ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ಅದೇ ರೀತಿಯೇ ಅವ್ರ ಮನೇಲೂ ನಾವು ಹೋದರೆ ಮನೆ ತುಂಬ ಓಡಾಡ್ಕೊಂಡು ಮಕ್ಕಳೆಲ್ಲ ಆಟ ಆಡ್ಕೊಂಡಿರ್ತಾರೆ, ಮತ್ತು ಅದೇ ಖಾಲಿ ಖಾಲಿ. ಹಾಗೆಯೇ ಒಂದು ನೈಟ್ ಅಲ್ಲೇ ಇದ್ದು ಮತ್ತು ಬೆಳಗ್ಗೆ ಶಾಪಿಂಗ್ ಹೋಗಬೇಕಾಗಿತ್ತು. ಮೀನ್ಸ್ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಟ್ಟೆ ಶಾಪಿಂಗ್ ಮಾಡೋದಿತ್ತು. ಹಾಗಾಗಿ ಎಲ್ಲ ಹೊರಡ್ತಾ ಇದ್ವಿ. ನಾನು, ಅಕ್ಕ ಮತ್ತು ಅಕ್ಕ ಅವ್ರ ಹಸ್ಬೆಂಡು, ಮಕ್ಕಳು, ನನ್ನ ಮಕ್ಕಳು, ನಮ್ಮ ಅತ್ತೆ, ಇಷ್ಟು ಜನನೂ ಹೋದ್ವಿ. ಎಲ್ಲೇ ಅಂದರೆ ನಾವು ಮಾಮೂಲಿ ಹೊಸಕೋಟೆನಲ್ಲೇ ಶಾಪಿಂಗ್ ಮಾಡಿದ್ದು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡಿದ್ದು. ನಮ್ಮ ಅಣ್ಣ ಬಂದು ಬಸ್ ಹತ್ಸಿದ್ರು, ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಬಸ್ಸಲ್ಲಿ ಬಂದ್ವಿ ನಾವು ಹೊಸಕೋಟೆಗೆ. ನೋಡಿ, ನನ್ನ ಮಗಳಂತೂ ತುಂಬಾ ಅವಳಿಗೇನೋ ಒಂಥರ ಖುಷಿ ಬಸ್ಸಲ್ಲೆಲ್ಲ ಹೋಗೋಕ್ಕೆ. ಹಾಗೆಯೇ ನಾವು ಸೀರೆ ಅಂಗಡಿಗೆ ಹೋದ್ವಿ. ನಾವು ಎಲ್ಲ ಸೀರೆ ಎಲ್ಲ ಶಾಪಿಂಗ್ ಮಾಡೋಷ್ಟರಲ್ಲಿ ನಮ್ಮ ಅಕ್ಕ ಮಗಳು ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲೇ ಪಕ್ಕದಲ್ಲೇ ಒಂದು ಪಾರ್ಕ್ ಇತ್ತು, ಆ ಪಾರ್ಕಲ್ಲಿ ಆಟ ಆಡಿಸ್ಕೊಂಡಿದ್ಲು. ಇಲ್ಲ ಅಂದಿದ್ದಿದ್ರೆ ಗೈಸ್ ಮಕ್ಕಳನ್ನ ಹಾಕ್ಕೊಂಡು ಶಾಪಿಂಗ್ ಮಾಡೋದು ತುಂಬಾ ಕಷ್ಟ ಇತ್ತು. ನಮ್ಮ ಪುಣ್ಯ ಪಾರ್ಕ್ ಓಪನ್ ಇತ್ತು. ಅವತ್ತು ಸಂಡೇ ಆಗಿದ್ದರಿಂದ, ಸಂಡೇನಾ ಸಾರಿ ಸ್ಯಾಟರ್ಡೇ ಇತ್ತು. ಸ್ಯಾಟರ್ಡೇ ಆಗಿದ್ದರಿಂದ ಪಾರ್ಕ್ ಓಪನ್ ಇತ್ತು. ಮಕ್ಕಳನ್ನೆಲ್ಲನೂ ನಮ್ಮ ಅಕ್ಕ ಮಗಳ ಹತ್ರ ಬಿಟ್ಟು ಅವಳೆಲ್ಲ ಆಟ ಆಡಿಸ್ಕೊಂಡಿದ್ಲು ಮಕ್ಕಳನ್ನೆಲ್ಲ. ನಾನು ನಮ್ಮ ಅಕ್ಕ ಹೋಗಿ ನಮಗೆ ಸ್ಯಾರಿ ಎಲ್ಲ ಶಾಪಿಂಗ್ ಮಾಡ್ಕೊಂಬಂದ್ವಿ. ಇಲ್ಲ ಅಂದಿದ್ರೆ ಈ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅಂಗಡಿನಲ್ಲಿ ಯಪ್ಪ ಬೇಡಪ್ಪ, ಬಿಸಿನಲ್ಲಿ ಬೇಸಿಗೆನಲ್ಲಿ ಮಕ್ಕಳು ಮೊದಲೇ ತೀಟೆ ನನ್ನ ಮಕ್ಕಳು, ಅವ್ರನ್ನೆಲ್ಲ ಹಾಕ್ಕೊಂಡು ಶಾಪಿಂಗ್ ಮಾಡೋದಂದರೆ ಏನಷ್ಟು ಸುಲಭ ಅಲ್ಲ. ನಮ್ಮ ಪುಣ್ಯ ಪಾರ್ಕ್ ಇದ್ದಿದ್ದರಿಂದ ಮಕ್ಕಳೆಲ್ಲ ಇಬ್ಬರೂ ಆಟ ಆಡ್ಕೊಂಡು, ಮಕ್ಕಳೆಲ್ಲನೂ ಆಟ ಆಡ್ಕೊಂಡಿದ್ವು. ನಮ್ಮ ಅಕ್ಕ ಮಗಳು ನೋಡ್ಕೊತಾಯಿದ್ರು. ಅವರು ಅಷ್ಟೇ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಅವರು ಎಂಜಾಯ್ ಮಾಡ್ಕೊಂಡು ಆಟ ಆಡೋಷ್ಟರಲ್ಲಿ ನಮ್ಮದು ಶಾಪಿಂಗ್ ಎಲ್ಲ ಮುಗ್ದಿತ್ತು. ನೋಡಿ, ನಮಗೆ ಸ್ಯಾರಿ ಎಲ್ಲ ಪರ್ಚೇಸಿಂಗ್ ಆಯಿತು. ನೆಕ್ಸ್ಟ್ ಹಾಗೆಯೇ ಮಕ್ಕಳಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೋದ್ವಿ.
ಇಲ್ಲೂ ಅಷ್ಟೇ ತುಂಬಾ ಕಾಸ್ಟ್ಲಿ ಇತ್ತು ಪ್ರೈಸು. ಅಂದರೆ ಕಲೆಕ್ಷನ್ ಮಾತ್ರ ತುಂಬಾ ಚೆನ್ನಾಗಿತ್ತು ಎಲ್ಲನೂ ಅಷ್ಟೇ, ಬಟ್ ಕಾಸ್ಟ್ಲಿ ಜಾಸ್ತಿ. ನೋಡಿ, ಅಲ್ಲಿ ನಾನು ಫ್ರಾಕ್ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿತ್ತು, ಎಷ್ಟು ಮುದ್ದು ಮುದ್ದಾಗಿ ಇಷ್ಟಿಷ್ಟೇ ಇತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ಯಾರು ನಮ್ಮ ಮನೇಲಿ ಆ ಥರ ಮಕ್ಕಳಿಲ್ಲ ತಗೊಳ್ಳೋಣ ಅಂದರೆ ಸುಮ್ಮನೆ ಹಾಗೆ ನೋಡಿಕೊಂಡು ಅಲ್ಲೇ ಹಾಕಿದೆ. ಯಾರಾದರೂ ಇದ್ದಿದ್ದರೆ ನಾನಂತೂ ತಗೊತಾ ಇದ್ದೆ, ಅಷ್ಟು ಚೆನ್ನಾಗಿತ್ತು ಫ್ರಾಕು. ಏನಿಲ್ಲ ಅಂದರೂ 1 ಮಂತ್ 2 ಮಂತ್ ಬೇಬಿಗೇ ಆಗೋದಷ್ಟೇ ಅದು, ಅಷ್ಟು ಚೆನ್ನಾಗಿತ್ತು. ಇದು ಅಷ್ಟೇ ತುಂಬಾ ದೊಡ್ಡದು ಶಾಪ್ ಇದು. ಒಂದು ಕಡೆ ಎಲ್ಲ ಮಕ್ಕಳದು, ಒಂದು ಕಡೆ ಎಲ್ಲ ಬಾಯ್ಸು, ಒಂದು ಕಡೆ ಎಲ್ಲ ಗರ್ಲ್ಸ್ದು, ಒಂದು ಕಡೆ ಎಲ್ಲ ಬೇಬೀಸ್ದು, ಒಂದು ಕಡೆ ಎಲ್ಲ ವುಮೆನ್ಸು, ಇನ್ನೊಂದು ಕಡೆ ಎಲ್ಲ ಮೆನ್ಸು, ಪ್ರತಿಯೊಂದೂ ಸ್ಲಿಪ್ಪರು ಪ್ರತಿಯೊಂದೂ ಸಿಗುತ್ತೆ ಇಲ್ಲಿ. ಅಂದರೆ ಹೆಣ್ಮಕ್ಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಫ್ರಾಕ್ಸ್ ನೋಡೋಕ್ಕೆ ಒಂಥರ ಚೆಂದ ಅಲ್ವಾ? ಎಷ್ಟು ಕ್ಯೂಟಾಗಿ ಇಷ್ಟಿಷ್ಟೇ ಇತ್ತು ಅಂದರೆ ಎಷ್ಟು ಮುದ್ದು ಮುದ್ದಾಗಿತ್ತು ಗೊತ್ತಾ? ನೋಡಿ, ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಕಲೆಕ್ಷನ್ಸ್ ಮಾತ್ರ ಸಖತ್ತಾಗಿತ್ತು, ಬಟ್ ಕಾಸ್ಟ್ಲಿ. ಒಂದು ಫ್ರಾಕ್ ಏನಿಲ್ಲ ಅಂದರೂ 2500 ಸಮಥಿಂಗ್ ಏನೋ. ನೋಡಿ, ನಾನು ನೋಡಿಸ್ತಾ ಇದ್ದೀನಲ್ವ, ಅದು ಪಿಂಕ್ ಕಲರ್ ನೋಡಿದೆ, 2,500 ಹೇಳಿದ್ರು ಅದು ಫ್ರಾಕು. ಕಾಸ್ಟ್ಲಿ ಆಗಿದ್ರೂ ಬಟ್ಟೆನೂ ಕ್ವಾಲಿಟಿನೂ ಇದೆ, ಹಾಗೆಯೇ ನೋಡೋಕ್ಕೂ ತುಂಬಾ ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನನ್ನ ಮಗನಿಗೆ ಮತ್ತು ನಮ್ಮ ಅಕ್ಕ ಮಕ್ಕಳಿಗೆ ಎಲ್ಲ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ನೋಡಿ, ನೋಡ್ತಾ ಇದ್ದಾರೆ ಎಲ್ಲರೂ. ಎಷ್ಟು ಬಟ್ಟೆ ನೋಡಿದ್ರೂ ಸಾಲಲ್ಲಂತೆ. ಒಂದು ತೋರಿಸ್ತಾ ಇದ್ರು, ಒಂದು ತೋರಿಸಿದ್ರೆ ಮತ್ತು ಇನ್ನೊಂದು ಅದಿಷ್ಟ ಆಗಿರುತ್ತೆ ಅಂದ್ಕೊಳ್ಳಿ, ನೆಕ್ಸ್ಟ್ ಇನ್ನೊಂದು ಎತ್ತಾಕ್ತಾರೆ. ಅವಾಗ ಇದು ಬೇಡ, ಅದು ಚೆನ್ನಾಗಿದೆ, ಇದು ಬೇಡ ಅದು ಚೆನ್ನಾಗಿದೆ, ಅದು ಬೇಡ ಇದು ಚೆನ್ನಾಗಿದೆ, ಇದೇ ಥರನೇ ಹೋಗ್ತಾಯಿತ್ತು. ಎಷ್ಟು ಬಟ್ಟೆ ತೆಗ್ಸಿದ್ವು ಅಂದರೆ ಪಾಪ ಅವರಂತೂ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೋ ಗೊತ್ತಿಲ್ಲ. ಫೈನಲ್ ಎಲ್ಲರಿಗೂ ಬಟ್ಟೆ ತೊಗೊಂಡ್ವಿ. ಹಾಗೆ ನೋಡಿ, ಎಲ್ಲರಿಗೂ ಬಟ್ಟೆ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಇಲ್ಲಿಯೂ ಅಷ್ಟೇ ತುಂಬಾ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಹಾಗೆ ಎಲ್ಲ ಮುಗಿಸ್ಕೊಂಡು ಒಬ್ಬೊಬ್ರಿಗೆ ತೊಗೊಂಡು, ನಮಗಿಷ್ಟ ಆದರೆ ಸೈಜ್ ಸಿಕ್ಕಲ್ಲ, ಸೈಜ್ ಇಷ್ಟ ಆದರೆ ನಮಗೆ ಸಿಕ್ಕಲ್ಲ, ನಮ್ಗೆ ಇಷ್ಟ ಆಗೋದು ಸಿಗಲ್ಲ, ಇದೇ ಥರನೇ ಆಗ್ತಾಯಿತ್ತು. ಸೈಜ್ ಇದ್ದರೆ ನಮ್ಗೆ ಇಷ್ಟ ಆಗಲ್ಲ ಅದು, ನಮ್ಗೆ ಇಷ್ಟ ಆಗಿದ್ದರೆ ಅದು ಸೈಜ್ ಇರಲ್ಲ. ಹಾಗೆಯೇ ಮಕ್ಕಳಿಗೆಲ್ಲನೂ ನಮ್ಮ ಅಕ್ಕ ನೋಡ್ತಾಯಿದ್ರು, ಯಾರಿಗೆ ಯಾವ ಫೇಸ್ಗೆ ಯಾವ ಕಲರ್ ಸೂಟ್ ಆಗುತ್ತೆ ಅಂತ ನೋಡ್ತಾಯಿದ್ರು. ಇಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಗೃಹ ಪ್ರವೇಶಕ್ಕೆಲ್ಲ ಇದೇ ಥರನೇ ಬಟ್ಟೆ ಚೆನ್ನಾಗಿರುತ್ತೆ. ಫೈನಲಿ ಎಲ್ಲರಿಗೂ ಬಟ್ಟೆ ತೊಗೊಂಡ್ವಿ ಗೈಸ್.
ಗೈಸ್, ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನನ್ನ ಮುಖ ನೋಡಿ ಎಷ್ಟು ಟ್ಯಾನ್ ಆಗಿದೆ. ಮೈ ಗಾಡ್, ಫುಲ್ಲು ಬಿಸಿಲಲ್ಲಿ ಸುತ್ತಿದ್ದೆ ಸುತ್ತಿದ್ದಾಗೋಯ್ತು ಇವತ್ತು.
ಫುಲ್ಲು ಬ್ಲ್ಯಾಕಿ ಆಗೋಗಿದ್ದೀನಿ. ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದೆ. ಇದೆ ಇನ್ನೂ ಸ್ವಲ್ಪ ಇದೆ, ಅವೆಲ್ಲದೂ ನಮ್ಮ ಅಕ್ಕ ತೊಗೊಂಡೋಗಿದ್ದಾರೆ. ಅವ್ರ ಫ್ಯಾಮಿಲಿದೆಲ್ಲ ಅವ್ರ ಹತ್ರ ಇದೆ, ನಮ್ಮ ಫ್ಯಾಮಿಲಿದೆಲ್ಲ ನಮ್ಮ ಹತ್ರ ಇದೆ. ಇಲ್ಲಿ ತೋರಿಸ್ತೀನಿ ನಾನು. ಟೈಮ್ ಸಿಕ್ಕಿದ್ರೆ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಅದನ್ನೇ ಬೇರೆ ನೆಕ್ಸ್ಟ್ ವ್ಲಾಗ್ ಅಂತ ಮಾಡಿ ಹಾಕ್ತೀನಿ. ನೋಡಿ, ಫುಲ್ಲು ಟಯರ್ಡ್ ಆಗೋಗಿದ್ದೀನಿ ಗೈಸ್, ಹೆವಿ ಟಯರ್ಡ್ ಆಗೋಗಿದ್ದೀನಿ. ಮನೇಲಿ ಇನ್ನೂ ತುಂಬಾ ಕೆಲಸ ಇದೆ, ಪೆಂಡಿಂಗ್ ಇದೆ, ಅದನ್ನೆಲ್ಲ ಮುಗಿಸ್ಕೊಬೇಕು. ಅದು ಯಾವಾಗ ಮುಗಿಸ್ಕೊತೀನಿ ಏನೋ ನನಗಂತೂ ಸೀರಿಯಸ್ಲಿ ನನಗಂತೂ ಗೊತ್ತಿಲ್ಲ. ನೋಡೋಣ, ಮಾಡ್ತಾ ಇರ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ನೋಡ್ತಾ ಇರಿ, ಎಂಜಾಯ್ ಮಾಡಿ.